ಬನ್ನಿ ಇವತ್ತು ಬನಾನಾ ಬಜ್ಜಿಯನ್ನು ಮಾಡೋಣ. ಬೇಕಾಗುವ ಸಾಮಗ್ರಿಗಳು: ಎರಡು ಬನಾನವನ್ನು ನಾನು ಕಟ್ ಮಾಡಿ ತಗೊಂಡಿದ್ದೇನೆ, ಮೈದಾ ಹುಡಿ, ಅಕ್ಕಿ ಹುಡಿ, ಸಕ್ಕರೆ, ಎಳ್ಳು ಪೌಡರ್. ಈಗ ಒಂದು ಬೌಲಿನಲ್ಲಿ ಮೈದಾ ಹುಡಿಯನ್ನು ಹಾಕುತ್ತಿದ್ದೇನೆ, ಮತ್ತು ಅಕ್ಕಿ ಹುಡಿಯನ್ನು ಹಾಕ್ತೇನೆ, ಮತ್ತು ಸ್ವಲ್ಪ ಸಕ್ಕರೆ, ನಿಮಗೆ ಎಷ್ಟು ಬೇಕೋ ಅಷ್ಟು, ಮತ್ತು ಸ್ವಲ್ಪ ಉಪ್ಪು. ಮತ್ತು ನಾನು ಎಳ್ಳು ಪೌಡರನ್ನು ಹಾಕುತ್ತಿದ್ದೇನೆ, ಹಳದಿ ಪೌಡರನ್ನು ಹಾಕಿದೆ. ಮತ್ತು ಒಳ್ಳೆ ಮಾಡಿ ನೀರು ಹಾಕಿ ಮಿಕ್ಸ್ ಮಾಡಿ, ಒಳ್ಳೆ ಮಾಡಿ ಮಿಕ್ಸ್ ಮಾಡಬೇಕು. ಒಳ್ಳೆ ಮಿಕ್ಸ್ ಆದ ನಂತರ ಒಂದು ಮೂವತ್ತು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಬಿಡಿ. ಮತ್ತು ಮೂವತ್ತು ನಿಮಿಷ ಆದ ನಂತರ ಕಟ್ ಮಾಡಿದ ಬಾಳೆಹಣ್ಣು ತುಂಡುಗಳನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಒಳ್ಳೆ ಮಾಡಿ ಮಿಕ್ಸ್ ಮಾಡಿ. ಬಾಳೆಹಣ್ಣಿಗೆ ಒಳ್ಳೆ ಮಾಡಿ ತಾಗಿರಬೇಕು ಮಸಾಲ. ನೋಡಿ, ನಾನೀಗ ಮಸಾಲ ಹಾಕಿ ಮೂವತ್ತು ನಿಮಿಷ ಹಾಗೆ ಇಡ್ತೇನೆ. ಮೂವತ್ತು ನಿಮಿಷ ಆದ ನಂತರ ಒಂದು ಬಾಣಲಿಗೆ ಎಣ್ಣೆಯನ್ನು ಹಾಕಿ ಬಿಸಿ ಮಾಡಿ ಮತ್ತು ಬಾಳೆಹಣ್ಣಿನ ತುಂಡುಗಳನ್ನು ಎಣ್ಣೆಯಲ್ಲಿ ಬಿಟ್ಟಿದ್ದೇನೆ. ನೋಡಿ, ಈಗ ಬೇಯ್ತಾ ಉಂಟು. ಎರಡು ಸೈಡ್ ಸಹ ಒಳ್ಳೆ ಫ್ರೈ ಮಾಡಿ. ನೋಡಿ, ಈಗ ರೆಡಿ ಆಗ್ತಾ ಬಂದಿದೆ. ತುಂಬ ಈಸಿ ರೆಸಿಪಿ. ನೀವೊಮ್ಮೆ ಈ ರೆಸಿಪಿಯನ್ನು ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಹೇಳಿ ನನಗೆ ಹೇಗೆ ಆಗಿದೆ ಅಂತ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮತ್ತು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.